ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ರೆ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ಬಿಟ್ಟು ಅಮಾವಾಸ್ಯೆ ಪೂಜೆ ಮತ್ತು ಎಲ್ಲ ಸ್ನಾನ ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಮಾಡಿಕೊಂಡು ಇವತ್ತು ಊರಿಗೆ ಹೋಗ್ತಾ ಇದ್ವಿ. ಅದು ಯಾವ ಊರಿಗೆ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಈ ರೀತಿ ರೆಡಿಯಾಗಿದ್ದೀವಿ. ನಾನು, ಅಕ್ಕ ಮತ್ತು ನಮ್ಮ ಮಕ್ಕಳು ಸೇರಿಬಿಟ್ಟು ಇವತ್ತು ಒಂದು ಕಡೆ ಹೋಗ್ತಾಯಿದ್ವಿ. ಅಲ್ಲಿ ಕೂಡ ಪೂಜೆ ಇದೆ. ಆ ಶ್ರಾವಣದ ಆ ಕಡೆ ಶನಿವಾರದ ಪೂಜೆ ಇದೆ. ನೋಡಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನನ್ನ ಮಗ ಕೂಡ ಬರ್ತಾಯಿದ್ದಾರೆ. ಎಲ್ಲ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಅದರದ್ದೇ ಆದಂಥ ಒಂದು ಪೂಜೆ ಆಗಿರ್ಬೋದು, ಪುನಸ್ಕಾರ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ 2ರಿಂದ 3 ವಿಡಿಯೋ ಕಂಪಲ್ಸರಿ ಹಾಕೇ ಹಾಕಿರ್ತೀನಿ. ಯಾಕಂದರೆ ಅಷ್ಟು ಕಟ್ಟುನಿಟ್ಟಾಗಿ ಪೂಜೆ ಮಾಡುವಂಥ ಒಂದು ಜಾಗ ಅದು. ನಿಜವಾಗ್ಲೂ ಆ ಒಂದು ಆಂಜನೇಯ ಒಂದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ತುಂಬ ವಿಡಿಯೋ ಲೆಂತಿ ಆಗುತ್ತೆ, ಯಾಕಂತಂದರೆ ಸ್ವಲ್ಪ ಭಾಗ 1 ಭಾಗ 2 ಆ ರೀತಿ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಬನ್ನಿ, ಇವತ್ತು ಹೀಗೆಲ್ಲ ಆಗುತ್ತೆ ನಮ್ಮ ಒಂದು ಪ್ರಯಾಣ ಅಂತ ನೋಡ್ಕೊಂಬರೋಣ.
ಹಾಂ, ನಮ್ಮ ತವ್ರ ಮನೆಗೆ.
ತವ್ರ ಮನೆಗೆ.
ನಮ್ಮ ತವ್ರ ಮನೆಗೆ ಹೊಂಟ. ನಿನಗೇನು?
ತಾತ.
ನಿನಗೆ ತಾತಲ್ಲ, ನಿನ್ನ ಗಂಡ ಮನೆ ಅದು. ಏನಪ್ಪ ಹೊಂಟೆ ಮಾವ ಮನೆಗೆ? ಅದ ಮ್ಯಾಕ ಮುಂಜಾನೆ 5 ಗಂಟೆಗೆ ಎದ್ದು ಈಗ ನಿದ್ದೆ ಎಲ್ಲಿ ಎತ್ತು ಮಕ ಎತ್ತ. ಟಾಟಾ. ಏನ್ರಿ ಟಾಟಾ, ಹೋಗ್ಬರ್ತೀವಿ ಬಾ ಮತ್ತೆ ಬಸ್ ಸ್ಟ್ಯಾಂಡ್ ಅಕ್ಕ.
ಬಸ್ ಇತ್ತು. ಬಸ್ಸು ಹತ್ತತ್ರ ಒಂದು 3 ಬಸ್ ಚೇಂಜ್ ಮಾಡಬೇಕಾಗುತ್ತೆ. ಯಾಕಂದರೆ ಲಾಂಗ್ ಜರ್ನಿ ಅಂದರೆ ಹತ್ತತ್ರ 3ರಿಂದ 4 ಅವರ್ ಆಗುತ್ತೆ. ಬೆಳಗ್ಗೆನೇ ಹೊರಟ್ವಿ. ಬೆಳಗ್ಗೆ ಟಿಫನ್ ಕೂಡ ಮಾಡಿಲ್ಲ ಮನೇಲಿ. ಹೋಗುವಾಗ ಹೋಟ್ಲಲ್ಲಿ ಮಾಡ್ಕೊಂಡು ಹೋದರೆ ಆಯಿತು ಅಂತ.
ನೀರು. ಹಾಯ್. ಪ್ರಾಬ್ಲಮ್.
ಅದನ್ನೆಲ್ಲ ನಾನ ಕಟ್ಟಿಸಿರೋದು. ಅದೆಲ್ಲ ಅದನ್ನೆಲ್ಲ ನಾನ ಕಟ್ಟಿಸಿರೋದು. ಯಾರು? ಅದನ್ನೆಲ್ಲ ನಾನ ಕಟ್ಟಿಸೇನೆ.
ನೀ ಕಟ್ಸಿ ಆ ಗುಡನ? ಹೌದಾ? ಯಾವಾಗ ಕಟ್ಸಿಯಪ್ಪ?
ಇನ್ನು ನಿನ್ನೆ ಪೇಂಟಿಂಗ್ ಮುಗಿತಿತ್ತು.
ಹಾಂ, ಪೇಂಟಿಂಗ್.
ಆಗ ಮುಗ್ದಿಲ್ಲ ಇನ್ನ. ಆ ಕಡೆ ಮಾಡಕತ್ತಾರ ಇದು ಗಿಡ ನೆಟ್ಟಕತ್ತಾರ ಆ ಕಡೆ.
ಹೌದಾ? ಪೇಂಟಿಂಗ್ ಮಾಡಕತ್ತಿ ನೀನು? ಹಾಂ, ಆ ಕಡೆ ಮಾಡಕತ್ತಾರೆ.
ಆ ಕಡೆ ಆ ಕಡೆ ಅವು
ನೀನು ಮಾಡಿ ಹಂಗಂದ್ರ.
ಹೇಳಿ. ನಾ ಹೇಳಿದ್ದೆ, ಮಾಡಕತ್ತಾರ.
ಹೌದೇನು? ಭಾರಿ ಕೆಲಸ ಬಿಡು. ಮತ್ತೆ ಯಾವಾಗ ಬಂದಿದ್ದು ನೀನು?
ನಾನು ಏನೇ ಒಂದು 2 ತಿಂಗಳ ಕೆಳಗೆ ಬಂದಿದ್ದೇನೆ.
ಹೌದಾ? ನಿಂಗಂತಿ 2 ತಿಂಗಳಂತಿ?
ಇಲ್ಲ ಇಲ್ಲ, ಒಂದು ವಾರದೊಳಗೆ ಬಂದಿದ್ದೇನೆ.
ಹಾಂ, ಮತ್ತೆ
ಅವಾಗ ಮಾಡ್ಸಿದೆ.
ಈ ಬಸ್ ನಿಂದೇನಾ?
ಈ ರೈಲ್ ಎಲ್ಲ ನಾನ ಮಾಡ್ತೀನಿ.
ಹೌದಾ? ರೈಲಲ್ಲಿ ಕೂಡ ನೀನ ಮಾಡಿ, ಭಾರಿ ಕೆಲಸ
ಈ ಬಸ್ಸಿನಿಂದ.
ಅಲ್ಲಮ್ಮ. ಈ ಬಸ್
ಈ ಬಸ್ ಎಲ್ಲ ಕಂಪ್ನಿಯವ್ರು ಕೊಟ್ಟದ್ದು, ನಾವಲ್ಲ.
ಕಮ್ಮಿ ಇರ್ದ ಗೌರ್ಮೆಂಟಿಂದೆಲ್ಲ ಕಂಪ್ನಿ ಕೊಟ್ಟದ್ದೆ. ಹಾಂ ಹಾಂ, ಗುಡ್, ಭಾರಿ ಮಸ್ತ್ ಐತಲ್ಲ.
ಇವನ್ನೆಲ್ಲ ನಾನು ಮತ್ತೆ ಅವನ್ನೆಲ್ಲ ನಾವು ಕೊಟ್ಟಿದ್ದು.
ಹಾಂ, ಹೌದಾ? ಅವನ್ನೆಲ್ಲ ನೀ ಬರ್ತಿ? ಯಾವಾಗಿಂದ ಯಾವಾಗ?
ಇವೆಲ್ಲ ಕಟ್ಸಕ್ಕೆ 1 ಕೋಟಿ ಹತ್ತತ್ರ ಕೋಟಿ ಹೋಗೈತಿ.
1 ಕೋಟಿ ಹೋಗೈತಂತ ಇದೆಲ್ಲ ಕಟ್ಸೋದಿಗೆ. ಹ್ಞೂ, ಅಷ್ಟೇ?
ಅಷ್ಟ.
ಹೌದಾ? ಕಾಂಟ್ರಾಕ್ಟ್ ಹಿಡಿದು ನೀನೇ ಇಂಜಿನಿಯರ್ ಸ್ಕೆಚ್ ಹಾಕ್ಬೇಕು ನೋಡಂಗಾದ್ರೆ ಅಲ್ಲ? ನಮ್ಮ ಮನೆ ಕಟ್ಬೇಕ.
ಈ ರೋಡ್ ಯಾರು ಮಾಡ್ಸ್ಯಾರ?
ಹಾಂ, ಈ ರೋಡ್ ಯಾರು ಮಾಡ್ತಾರೆ?
ಈ ರೋಡ್ ನಾನೇ ಮಾಡಿಸಿದ್ದೆ.
ಹಾಂ,
ಈ ರೋಡ್ ಎಲ್ಲ ಅವಾಗ ಮಾಡ್ಸಿದ್ ನಾನು. ಅದೇ ನಾನು ಹುಟ್ಟಿದ ವರ್ಷನ ಮಾಡ್ಸಿದ್ದೆ.
ಯಾವಾಗ? ಹೌದಾ? ನೀವು ಹುಟ್ಟಿದ ವರ್ಷನೇ ಮಾಡ್ತೀವಿ ರೋಡ್. ಹ್ಞೂ ಹ್ಞೂ, ಎಷ್ಟು ವರ್ಷ ಆಯ್ತು ನೀವು ಹುಟ್ಟಿ?
10.
10 ವರ್ಷ.
ಅಲ್ಲಿ ನೋಡು, ಗುಯ ಬಂದ್ ನೋಡು.
ಗುಹೆ ಬಂತ ತಡಿ.
ನನ್ನ ಮಗನ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ಹತ್ತತ್ರ ಊರು ಬಂತು. ಅಂದ್ರೆ ಊರು ಬಂತು ಅಂದರೆ ಅರ್ಧ ಭಾಗ ಬಂತು. ಮತ್ತು ಬಸ್ ಇಳಿಬೇಕಾಯಿತು. ಬಸ್ ಇಳಿದ್ಬಿಟ್ಟು ಇನ್ನೊಂದು ಬಸ್ಸಿಗೆ ಕ್ಯಾಚ್ ಮಾಡಬೇಕು. ಅಷ್ಟರಲ್ಲಿ ಹೊಟ್ಟೆ ಮಾತ್ರ ಫುಲ್ ಹಸಿತಾ ಇದೆ. ಏನಾದರೂ ಟಿಫಿನ್ ಮಾಡಬೇಕು. ಹಾಗಾಗಿ ಏನಾದರೂ ಟಿಫನ್ ಮಾಡ್ಕೊಂಡು ಹೋಗೋಣ. ಅದರಲ್ಲೂ ಇನ್ನೂ ಸ್ವಲ್ಪ ಗೆಸ್ಟ್ ಕೂಡ ಬರೋರಿದ್ದಾರೆ ಇದ್ದಾರೆ. ಅವರು ಕೂಡ ಹಿಂದೆ ಬಸ್ಸಲ್ಲಿ ಬರ್ತಾಯಿದ್ದಾರೆ. ನಾವು ಇಲ್ಲಿ ಮುಂದೆ ಬಸ್ಸಲ್ಲಿ ಬಂದುಬಿಟ್ವಿ ಆಲ್ರೆಡಿ. ಅವರು ಕೂಡ ಯಾರು ಅಂತ ಗೊತ್ತಾಗುತ್ತೆ. ಬಟ್ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ನಮ್ಮ ಫ್ರೆಂಡ್ಸುಗೆ ಎಲ್ಲರಿಗೂ ಗೊತ್ತು. ಅವ್ರು ಯಾರು ಅಲ್ಲ, ನಮ್ಮ ಅಕ್ಕ ಕೂಡ, ನಮ್ಮ ಅಕ್ಕ ಮತ್ತು ನಮ್ಮ ಸೊಸೆ ಕೂಡ ಬರ್ತಾಯಿದ್ದಾರೆ. ಅವರು ಕೂಡ, ಅವರು ನಾವು ಎಲ್ಲ ಒಂದು ಒಟ್ಟಿಗೆ ಅಮ್ಮನ ಮನೆಗೆ ಹೋಗಬೇಕು. ಬಸ್ ಇಳಿದ್ವಿ. ನೆಕ್ಸ್ಟ್ ಬಸ್ಸಲ್ಲಿ ಅವರು ಇದ್ದಾರೆ. ಬಟ್ ಒಂದೇ ಬಸ್ಸಲ್ಲಿ ಹೋಗೋಕೆ ಆಗಲಿಲ್ಲ. ಅವರು ಸ್ವಲ್ಪ ಲೇಟಾಗಿ ರೆಡಿ ಆದರು, ನಾವು ಸ್ವಲ್ಪ ಬೇಗ ರೆಡಿ ಆದ್ವಿ. ಯಾಕಂತಂದರೆ ನಮ್ಮದು ಊರು ಸ್ವಲ್ಪ ದೂರ ಇದೆ, ಅವ್ರ ಊರು ಸ್ವಲ್ಪ ಫಸ್ಟ್ ಬರುತ್ತೆ. ಹಾಗಾಗಿ ನಮ್ಮದು ಊರು ದೂರ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಬೇಗನೆ ಹತ್ಕೊಂಡು ಬಂದ್ವಿ. ಒಂದು ಕಡೆ ಮೀಟ್ ಆಗೋಣ ಅಂತ ಇಲ್ಲಿ ಬಂದು ನೋಡಿದ್ವಿ, ಹುಡುಕಿದ್ವಿ. ಹುಡುಕಿದ್ವಿ ಅನ್ನೋದಕ್ಕಿಂತ ಆ ಫೋನ್ಗಳು ಇದ್ದಾವಲ್ವ ಹೆಂಗಿದ್ರು, ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಬಂದರು ಅವರು. ಬಂದುಬಿಟ್ಟು ಟಿಫನಿಗೆ ಮಕ್ಕಳು ಆಲ್ರೆಡಿ ತುಂಬ ಹೊಟ್ಟೆ ಹಸಿವು ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಮಿನಿಮಮ್ 9:15 ಆಗಿದೆ ಸ್ನೇಹಿತರೆ. 7 ಗಂಟೆಗೆ ಬಿಟ್ವಿ ನಮ್ಮ ಮನೇನ. 9:15 ಆಗುವಷ್ಟರಲ್ಲಿ ಈ ಒಂದು ಪ್ಲೇಸಿಗೆ ಬಂದಿರೋದು. ಟಿಫನ್ ಮಾಡೋಕ್ಕೆ ನಮ್ಮ ಮುಂಚೆ ಸ್ವಲ್ಪ ಬೇಕ್ರಿಯಲ್ಲೆಲ್ಲ ತೊಗೊಂಡೋಗೋಣ ಅಂತ ತೊಗೊಂಡ್ವಿ. ಈ ಥರ ಕೇಕ್ ಆಗಿರ್ಬೋದು ಮತ್ತು ಬ್ರೆಡ್ಡು, ಮನೆಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಅಷ್ಟೂ ತೊಗೊಂಡ್ವಿ. ತೊಗೊಂಡ್ಬಿಟ್ಟು ಮತ್ತು ಪೂಜೆ ಇದೆ ಅಂತ ಹೇಳಿದ್ನಲ್ವ, ಆ ಪೂಜೆಗೆ ಹೂವು ಕೂಡ ತೊಗೊಂಡ್ವಿ. ನಾನು ಆಲ್ರೆಡಿ ಆ ಒಂದು ದೇವರಿಗೆ ಹರಕೆನ ಹೊತ್ಕೊಂಡಿದ್ದೆ. ಹರಕೆ ಏನಪ್ಪ ಅಂತಂದರೆ, ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹೆಲ್ತ್ ಇಶ್ಯೂ ಆಗಿತ್ತು, ಕಣ್ಣಿನ ಸಮಸ್ಯೆ ಆಗಿರೋದ್ರಿಂದ ನಾನಿಲ್ಲಿ ದೇವ್ರ ಹತ್ರ ಬೇಡ್ಕೊಂಡಿದ್ದೆ, ಎಲ್ಲ ಹುಷಾರಾಗಲಿ ಬೇಗ, ನಾನು ನಿನಗೆ ಕಣ್ಣು ಕೊಡಿಸ್ತೀನಿ ಅಂತ. ಹಾಗಾಗಿ ಕಣ್ಣು ಬೆಳ್ಳಿದು ಕಣ್ಣು ತೊಗೊಂಡಿದ್ದೀನಿ. ತೋರಿಸ್ತೀನಿ ಮುಂದೆ ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದ್ದಾವೆ ಅಂತ ಅಂದ್ಬಿಟ್ಟು. ಹಾಗಾಗಿ ಹೊರಟಿರೋದು ಹರಕೆ ಅಂದಮೇಲೆ ತೀರಿಸಲೇಬೇಕಲ್ವ, ಅದಕ್ಕೋಸ್ಕರ ಹೋಗಿ ಹತ್ತತ್ರ ನಾನು 10 ವರ್ಷದ ಹಿಂದೆ ನೋಡಿದ್ದೆ. ಅದು ತವ್ರ ಮನೆ ಆದರೂ ಕೂಡ ನಾವು ಇಂಥ ಒಂದು ಟೈಮಲ್ಲಿ ಹೋಗ್ತಾ ಇರಲಿಲ್ಲ. ಹಾಗಾಗಿ ವರ್ಷಕ್ಕೆ ಒನ್ ಟೈಮ್ ಇಲ್ಲ 2 ಟೈಮ್ ಹೋಗ್ತಾ ಇದ್ವಲ್ವ, ಈ ಶ್ರಾವಣ ಮಾಸದಲ್ಲಿ ಅಲ್ಲಿ ಹೋಗ್ತಾನೆ ಇರಲಿಲ್ಲ ನಾವು. ಈ ಒಂದು ಪೂಜೆಗೆ ಹೋಗ್ತಾನೆ ಇರಲಿಲ್ಲ. ಇವಾಗಾದರೂ ಹೋಗೋಣ ಅಂತಂದ್ಬಿಟ್ಟು ಮಾತಾಡಿಕೊಂಡು ಹೋಗ್ತಾ ಇರೋದು. ಕೇಕು ಮತ್ತು ಖಾರ ಮತ್ತು ಬ್ರೆಡ್ಡು ತೊಗೊಂಡು ಮತ್ತು ಹೂವಿನ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ಕೂಡ ನಾನು ಪೂಜೆಗೆ ಒಂದಿಷ್ಟು ಹೂಗಳನ್ನು ತೊಗೊಂಡೆ. ಮತ್ತು ಇದು ಬಟನ್ ರೋಜು ಮತ್ತು ಸೇವಂತಿ ಹೂವು ತುಂಬ ಚೆನ್ನಾಗಿತ್ತು. ಪ್ರತಿ ಸಲ ಬಂದಾಗ ಕೂಡ ಇಲ್ಲೇ ನಾವು ಹೂವನ್ನು ತೊಗೊಂಡು ಹೋಗೋದು. ಚೆನ್ನಾಗಿ ಕೊಡ್ತಾರೆ, ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಬಟ್ ಶ್ರಾವಣ ಅಲ್ವಾ, ಏನಂದರೂ ಅಷ್ಟೇ, ಕಡಿಮೆ ಅಂತೂ ಇಲ್ಲವೇ ಇಲ್ಲ ಹೂವು. ಹಾಗಾಗಿ ಎಷ್ಟು ಬರುತ್ತೋ ಅಷ್ಟು ತೊಗೊಂಡು ಹೋದ್ವಿ. ಹೋದಾಗ ಹೂವು ತಗೊಂಡು ಹೋಗುವಷ್ಟರಲ್ಲಿ ಅಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಸಿದ್ದು ಕೂಡ ಬಂದರು. ಅವ್ರಿಗೋಸ್ಕರ ಇಲ್ಲಿ ವೇಟ್ ಮಾಡ್ತಾಯಿದ್ವಿ. ಬಂದರು ಮತ್ತು ಎಲ್ಲ ಟಿಫನ್ ಮಾಡಿದ್ದಿರಲ್ವ, ಅವರು ಕೂಡ ಟಿಫನ್ ಮಾಡಿಲ್ಲ. ಎಲ್ಲರೂ ಒಟ್ಟಿಗೆ ಟಿಫನ್ ಮಾಡಿದೆ. ನಮ್ಮ ಸಿದ್ದು ವೀಡಿಯೋ ಮಾಡ್ತಾಯಿದ್ದಾಳಂತ, ಮಾಡಬೇಡ ಕಟ್ ಮಾಡು ಅಂತ ಹೇಳ್ತಿದ್ದಾನೆ. ನಾನು ಅದಕ್ಕೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಇವರು ನಮ್ಮ ಅಕ್ಕ, ಎರಡನೇ ಅಕ್ಕ, ಇವರು ದೊಡ್ಡ ಅಕ್ಕ, ನಾನು ಸಣ್ಣ ಅಕ್ಕ, ಅಂದರೆ ನಾನೇ ಸಣ್ಣವಳು, ಸಿದ್ದು ನನ್ನ ಹಿಂದೆ, ನನಗೆ ತಮ್ಮ. ಇಲ್ಲಿ ನಮಗೇನು ಬೇಕೋ ಅಂತ ಟಿಫನ್ ಎಲ್ಲ ಮಾತಾಡಿಕೊಂಡು ಹೋದ್ವಿ. ನನಗೆ ಮಾತ್ರ ಪ್ರಯಾಣ ಮಾಡಬೇಕಾದ್ರೆ ಯಾವುದು ಸೆಟ್ ಆಗೋಲ್ಲ, ಓನ್ಲಿ ಇಡ್ಲಿ ಮಾತ್ರ ಸೆಟ್ ಆಗೋದು. ಯಾಕಂದರೆ ನನಗೆ ಜರ್ನಿ ಅಂದರೆ ಆಗಲ್ಲ. ಅದು ಮಾತ್ರ ತೊಗೊಂಡಿದ್ದೀನಿ. ಮಾತ್ರೆ ತೊಗೊಂಡ್ರು ಕೂಡ ಒಂದೊಂದು ಸಲ ಹಾಗೆ ಆಗುತ್ತೆ.
ಓನ್ಲಿ ನಾನು ಮಾತ್ರ ತೊಗೊಳ್ಳೋದು ಇಡ್ಲಿ. ಇಡ್ಲಿ ಬಿಟ್ಟರೆ ಏನೂ ತೊಗೊಳಲ್ಲ, ಇಡ್ಲಿ ತಿಂತೀನಿ. ಇವರೆಲ್ಲರೂ ಸ್ವಲ್ಪ ದೋಸೆ ತೊಗೊಂಡ್ರು, ನಮ್ಮ ಸಿದ್ದು ಪಲಾವ್ ತೊಗೊಂಡ. ಇಲ್ಲಿ ಈ ರೀತಿ ಚೆನ್ನಾಗಿದೆ ಇಡ್ಲಿ ಮಾತ್ರ ಸಖತ್ತಾಗಿದೆ. ಚಟ್ನಿ ಸಾಂಬಾರು ಇಡ್ಲಿ ತೊಗೊಂಡು ಸ್ವಲ್ಪ ಇವರು ಕೂಡ ಅವ್ರಿಗೆ ಏನೇನು ಇಷ್ಟ ಬೇಕೋ ಅದೆಲ್ಲ ತೊಗೊಂಡ್ರು. ಟಿಫನ್ ಮಾಡಬೇಕು, ಬೇಗ ಬೇಗ ಟಿಫನ್ ಮಾಡಿ ಮತ್ತೆ ಬಸ್ ಹತ್ತಬೇಕು. ಬಸ್ ಹತ್ಕೊಂಡು ಮತ್ತೆ ಇನ್ನೊಂದು ಬಸ್ ಹತ್ತಿ ಮತ್ತೆ ಇನ್ನೊಂದು ಬಸ್ ಹತ್ತಬೇಕು. ಹಾಗಾಗಿ ಬೇಗ ಬೇಗ ತಿನ್ನಿರಿ ಅಂತ ಹೇಳಿದ್ವಿ. ಇಲ್ಲಿ ನಮ್ಮ ಸಿದ್ದು ಏನು ಮಾಡ್ದ, ನನಗೆ ಪಲಾವ್ ಯಾಕೆ ಇಷ್ಟ ಆಗಲ್ಲ ಅಂತಂದ್ಬಿಟ್ಟು ನನಗೆ ಬೈಟು ಮಾಡ್ದ. ಬೈಟು ಮಾಡಿಕೊಂಡು ಇಡ್ಲಿ ಅವನಿಗೆ ಅರ್ಧ, ನಾನೊಂದು ಅರ್ಧ, ಪಲಾವ್ ಅವನ ಅರ್ಧ, ನಾನೊಂದು ಅರ್ಧ ತಿಂದು ಜಾಗ ಖಾಲಿ ಮಾಡಿದ್ವಿ ಹೋಟ್ಲಿಂದ. ಮತ್ತು ಬಸ್ ಹತ್ಕೊಂಡು ಹೋಗ್ಬೇಕಾದ್ರೆ ಇದು ಚಿಕ್ಕ ರೋಡಿದೆ, ಯಾಕಂದರೆ ಆಪೋಸಿಟ್ ಬರಬೇಕಂದ್ರೇ ಆಗಲ್ಲ, ಫುಲ್ಲು ಸಂಧಿ ಇರೋದ್ರಿಂದ ಅಲ್ಲೇ ನಿಂತ್ಕೊಂಡಿದ್ದೇವೆ ಎರಡು ಲಾರಿ. ಅದು ಆಪೋಸಿಟ್ ಇವನು ಹೋಗ್ತಾ ಇದ್ದಾನೆ, ಬರೋದಕ್ಕೆ ದಾರಿನೇ ಇರಲಿಲ್ಲ. ಆದರೂ ಕೂಡ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು, ಡ್ರೈವರ್ ಅಂದಮೇಲೆ ಎಷ್ಟು ನಿಗಾ ವಹಿಸ್ಬೇಕಂದ್ರೆ ನಿಜವಾಗ್ಲೂ ದೇವ್ರ ಥರ ಡ್ರೈವರ್ ಅಂದರೆ ದೇವ್ರ ಥರನೇ ನೋಡ್ಕೊಂಬಿಟ್ಟು ಬಸ್ ಹೊಡ್ಕೊಂಡು ಬಂದರು. ಮತ್ತು ಆ ಒಂದು ಬಸ್ ಇಳಿದ್ಬಿಟ್ಟು ಮತ್ತು ನೆಕ್ಸ್ಟ್ ಬಸ್ಸಿಗೆ ಮತ್ತೆ ಹತ್ಕೊಂಡು ಮತ್ತೆ ಹೋದ್ವಿ ಸ್ನೇಹಿತರೆ. ಇದು ಲಾಸ್ಟ್ ಬಸ್ಸು, ಇದು ಮೂರನೇ ಬಸ್ ಆಲ್ರೆಡಿ. ಇಲ್ಲಿ ನನ್ನ ಮಕ್ಕಳಿಗಂತೂ ಫುಲ್ಲು ಖುಷಿನೇ ಖುಷಿ. ಆಲ್ರೆಡಿ ನಮಗೆ ಆದ ಒಂದು ಲಾಸ್ಟ್ ಸೀಟಲ್ಲಿ ಸಿಕ್ತು ಸೀಟು. ಫುಲ್ಲು ನಮ್ಮ ಫ್ಯಾಮಿಲಿ ಕೂಡ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ನಮ್ಮ ಫ್ಯಾಮಿಲಿ ಒಂದು ಬ್ಯಾಕಲ್ಲಿ ಒಂದು ಫುಲ್ ಸೀಟಾಗಿದೆ. ನನ್ನ ಮಕ್ಕಳು ಒಂದೇ ಥರ ಮಾತು ಮುಗಿಯಲ್ಲ. ಮನೆಗೆ ಬಂದ್ಬಿಟ್ಟು ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಇದೇ ಕಣ್ಣು ಮತ್ತು ಮೀಸೆ ಅಂತ ಬರುತ್ತೆ ಅಲ್ವಾ, ಅದನ್ನು ತೊಗೊಂಡಿರೋದು. ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಇದ್ದಾವೆ. ಇವೆರಡನ್ನು ನಾನು ಅಂದ್ಕೊಂಡಿದ್ದೆ ಕೊಡಿಸ್ತೀನಿ ಅಂತ, ಒಪ್ಪಿಸ್ತೀನಿ ದೇವರೇ ನನಗೆ ಈ ಒಂದು ಕಷ್ಟನ ಪರಿಹಾರ ಮಾಡು ಅಂತ. ಆ ಒಂದು ಕಷ್ಟನ ಪರಿಹಾರ ಮಾಡಿದ್ದಾರೆ, ಆದರೂ ಸ್ವಲ್ಪ ಇದೆ, ಅದನ್ನು ಕೂಡ ಬೇಗ ಬೇಗ ಪರಿಹಾರ ಮಾಡಿಬಿಡು ಅಂತ ದೇವರಲ್ಲಿ ಕೇಳಿಕೊಂಡು ಒಪ್ಪಿಸಿ, ಪ್ರಸಾದ ಇರುತ್ತೆ, ಪ್ರಸಾದ ಊಟ ಮಾಡಿಕೊಂಡು ಬರಬೇಕು. ಇವಾಗ ನಾನು, ನಮ್ಮ ಅಕ್ಕಂದಿರು ಇಬ್ಬರು ಮತ್ತು ನಮ್ಮಮ್ಮ ದೇವಸ್ಥಾನಕ್ಕೆ ಹೋಗ್ತಾಯಿರೋದು. ಈ ರೀತಿ ಬಂದುಬಿಟ್ಟು ಕರೆಕ್ಟಾಗಿ ಟೈಮಿಂಗ್ ಬಂದು 1:45 ಆಗಿದೆ, ಹತ್ತತ್ರ 2 ಗಂಟೆ ಆಗ್ತಾ ಬಂತು. ಹಾಗೂ ಅಷ್ಟರಲ್ಲಿ ಊಟದ ಸಮಯ ಅಲ್ವಾ, ಪ್ರಸಾದ ಹೆಂಗೆ ಇದ್ದೇ ಇರುತ್ತೆ, ಹಾಗಾಗಿ ಪ್ರಸಾದ ಮಾಡಿಕೊಂಡು ಬರ್ತೀವಿ. ಮತ್ತು ನೆಕ್ಸ್ಟ್ ವೀಡಿಯೋ ನಿಜವಾಗ್ಲೂ ಅದು ಒಂದು ವೀಡಿಯೋ ಅದ್ಭುತವಾದ ವೀಡಿಯೋ, ಯಾರೂ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ. ಅದನ್ನು ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಯಾವುದೇ ರೀತಿ ವಾಯ್ಸ್ ಓವರ್ ಕೊಡೋದಿಲ್ಲ. ಯಾಕಂದರೆ ಆ ಒಂದು ವೀಡಿಯೋ ರಿಯಲಾಗಿ ನೋಡೋದು ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ವಾಯ್ಸ್ ಓವರ್ ಕೊಡೋದಿಲ್ಲ. ಅದು ಹೆಂಗಿರುತ್ತೋ ಡಿಟ್ಟೋ ಡಿಟ್ಟೋ ಹಾಗೆ ಹಾಕ್ತೀನಿ. ಯಾಕಂತಂದರೆ ಎಷ್ಟು ಭಕ್ತಿ ಇರುತ್ತೆ ಅಂದರೆ ಆಂಜನೇಯನ ಮೇಲೆ ಇಲ್ಲಿ ಅಷ್ಟೇ ಒಂದು ಭಕ್ತಿ ಇರುತ್ತೆ, ಪವರ್ ಅಷ್ಟೇ ಇರುತ್ತೆ. ಅದಕ್ಕೋಸ್ಕರ ಇದೇ ಒಂದು ವೀಡಿಯೋದಲ್ಲಿ ವಾಯ್ಸ್ ಓವರ್ ಕೊಟ್ಬಿಟ್ಟು ಎಲ್ಲ ತಿಳಿಸಿದ್ದೀನಿ, ನೋಡ್ಕೊಂಡು ಬನ್ನಿ. ಇದು ಕೂಡ ನಾಗಪ್ಪ ಮತ್ತು ಗುಂಡೆಕಲ್ಲು ಅಂದರೆ ಶಿವಪ್ಪ, ಶಿವನ ಮೇಲೆ ಹಾವಿರೋದು. ಇಲ್ಲಿ ಆಲ್ರೆಡಿ ಪ್ರಸಾದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನಾವು ಇವಾಗ ಹೋಗ್ತಾ ಇರೋದು. ಪ್ರತಿ ವರ್ಷವೂ ಇದೇ ರೀತಿ ನಡೆಯುತ್ತೆ. ನಾವು ಸಣ್ಣವರಿದ್ದಾಗೆಲ್ಲ ನೋಡ್ತಾ ಇರ್ತೀವಲ್ವ, ಇದೇ ರೀತಿ ನಡೆಯುತ್ತೆ. ಈ ವರ್ಷ ಕೂಡ ಹಿಂಗೆ ವರ್ಷ ವರ್ಷ ಹಂಗೆ ಇಂಪ್ರೂವ್ ಆಗ್ತಾನೆ ಇರುತ್ತೆ. ನಿಜವಾಗ್ಲೂ ನೋಡಿದರೆ ಎಷ್ಟು ವರ್ಷಗಳಾಗಿತ್ತೋ ಈ ರೀತಿ ನೋಡಿ, ತುಂಬ ವರ್ಷಗಳೇ ಆಗಿತ್ತು. ಮದುವೆಗಿಂತ ಮುಂಚೆ ನೋಡಿದವರು ಮತ್ತು ಇವಾಗ ನೋಡ್ತಾ ಇರೋದು. ಇಲ್ಲಿ ಪ್ರಸಾದ ಕೂಡ ನಡೀತಾ ಇದೆ. ನಾವಿಲ್ಲಿ ದರ್ಶನಕ್ಕೆ ಮುಗಿಸ್ಕೊಂಡು ಕಾಯ್ಕರ್ಪ ಮತ್ತು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಹೋಗ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ಪವರ್ ಏನಿದೆ ಅಂತ ನೋಡ್ಕೊಂಡು ಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಓಕೆ ಸ್ನೇಹಿತರೆ.
ಅಲ್ಲ, ಸ್ವಲ್ಪ ಅಷ್ಟಕ್ಕೊಂದು ಏನು ಮಾಡಿ ಇದ್ರಾಗ ಹಾಕು, ಡಬ್ಬ್ಯಾಗ ಹಾಕು. ಸ್ವಲ್ಪ ಇರ್ಲ.